ನಮ್ಮ ಜಾತಕದ ಕುಂಡಲಿಯಿಂದ ದಶಾಭುಕ್ತಿಗಳಿಂದ ಯೋಗ ಫಲ ನಮಗೆ ಹೇಗೆ ಅನುಸರಣೆ ಮಾಡ್ತವೆ, ಆ ದಶಾಫಲದಿಂದ ದಶಾಭುಕ್ತಿಯ ಯೋಗ ಫಲದಿಂದ ನಮಗೆ ಪ್ರತಿಯೊಂದು ದಿನದಿಂದನೂ ಕೂಡ ನಮಗೆ ಗಳಿಗೆ ವಿಗಳಿಗೆಗಳಿಂದ ನಮಗೆ ಫಲಾಫಲಗಳು 3 ತಿಂಗಳಿಗೊಂದ್ಸರಿ, 6 ತಿಂಗಳಿಗೊಂದ್ಸರಿ ಮತ್ತು ವರ್ಷಕ್ಕೆ ಒಂದು ಸರಿ, 11 ವರ್ಷಕ್ಕೊಂದ್ಸರಿ, 15 ವರ್ಷಕ್ಕೊಂದ್ಸರಿ, 20 ವರ್ಷಗಳವರೆಗೂ ಕೂಡ ಈ ದಶಾಭುಕ್ತಿಗಳ ಫಲಾಫಲಗಳು ಹೇಗೆ ಕಣ್ಣಿಗೆ ಕಾಣಿಸ್ತವೆ ಅನ್ನುವಂಥದ್ದು ತುಂಬ ಮೇರುವಾಗಿ, ತುಂಬ ಆಳವಾಗಿ ನೋಡಿದಾಗ ನಮಗೆ ಸಂಪೂರ್ಣವಾಗಿ ಜೀವನದ ಫಲ ಏನು, ಈಗಿನ ನಾವು ಮಾಡಿಕೊಂಡು ಅನುಭವಿಸ್ಕೊಂಡು ಬರ್ತಾ ಇರುವಂತಹ ಕರ್ಮಫಲದ ಫಲ ಏನು ಮತ್ತು ಪೂರ್ವಜನ್ಮದ ಜ್ಞಾನವನ್ನು ಹೇಗೆ ನಾವು ಈ ಜನ್ಮದಲ್ಲಿ ಅದನ್ನು ಅನುಭವಿಸ್ತೀವಿ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಈ ರಾಶಿ ಚಕ್ರದ ಈ ರಾಶಿಯ ಚಿಹ್ನೆಗಳಿಂದನೂ ಕೂಡ ನಮಗೆ ಹೇಗೆ ಫಲಾಫಲಗಳು ಕೊಡ್ತವೆ ಅನ್ನುವಂಥದ್ದು ಈ 27 ನಕ್ಷತ್ರಗಳಿಂದನೂ ಕೂಡ ಸಂಪೂರ್ಣವಾಗಿ ಫಲ ಅನ್ನುವಂಥದ್ದು ತಿಳ್ಕೊಬಹುದು. ಹೀಗೆ ಈ ಜ್ಯೋತಿಷ ಶಾಸ್ತ್ರದಲ್ಲಿ ಗುಪ್ತವಾಗಿ ಸಂಪೂರ್ಣವಾಗಿ ಎಲ್ಲ ವಿಷಯಗಳನ್ನು ಕೂಡ ವಿಭಾಗ ವಿಭಾಗ ಭಾಗಗಳಾಗಿ ನೋಡಿದಾಗ ಜ್ಯೋತಿಷ ಶಾಸ್ತ್ರದಲ್ಲಿ ಕವಡೆ ಶಾಸ್ತ್ರದಿಂದ ಇರ್ಬೋದು ಮತ್ತು ನಾಡಿಶಾಸ್ತ್ರದಿಂದ ಇರ್ಬೋದು, ಹೇಗೆ ಈ ನಾಡಿಶಾಸ್ತ್ರದಿಂದ ನಮ್ಮ ಜೀವನದ ಆರೋಗ್ಯದ ಮತ್ತು ಅನಾರೋಗ್ಯದ ಫಲಾಫಲಗಳನ್ನು ಹೇಗೆ ತಿಳ್ಕೊಬೋದು ಅನ್ನುವಂಥದ್ದನ್ನು ತುಂಬ ವಿಶೇಷವಾಗಿ ಪರಿಗಣನೆ ಮಾಡಿ ನೋಡಿದಾಗ ಈ ನಾಡಿಶಾಸ್ತ್ರದಿಂದ ಈಗ ಎಕ್ಸಾಂಪಲ್ ಆಗಿ ನಮ್ಮ ಇಡೀ ನಮ್ಮ ಜಾಗದಲ್ಲಿ ನರನಾಡಿಗಳಲ್ಲಿ ನಮ್ಮ ಜೀವನದಲ್ಲಿ ಮತ್ತು ನಮ್ಮ ದೇಹಕ್ಕೆ ಅನಾರೋಗ್ಯಕ್ಕೆ ಸಂಬಂಧಪಡುವಂತಹ ನಮ್ಮ ಅನಾರೋಗ್ಯಕ್ಕೆ ಇರುವಂತಹ ಕಾಯಿಲೆಗಳಿಗೆ ಯಾವ ಕಾಯಿಲೆ ಯಾವ ನರಗಳಿಂದ ಸ್ಟಾರ್ಟ್ ಆಗಿದೆ, ಹೇಗೆ ಬರ್ತೈತೆ ಅನ್ನುವಂಥದ್ದು ಈ ಜಾತಕದಿಂದ ಮತ್ತು ನವಗ್ರಹಗಳಿಂದ ಹೇಗೆ ಕಂಡುಹಿಡಿತೀವೋ ಹಾಗೆ ಈ ನಾಡಿ ಶಾಸ್ತ್ರದಿಂದನೂ ಕೂಡ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಆಗ್ತಾ ಇರುವಂತಹ ಪ್ರತಿಯೊಂದು ಅನಾರೋಗ್ಯಕ್ಕೆ ಸಂಬಂಧಪಡುವಂಥದ್ದು ಅಂತಂದರೆ ಆರೋಗ್ಯದಿಂದ ಅನಾರೋಗ್ಯ ಅನ್ನುವಂಥದ್ದು ಹೇಗೆ, ಈ ಆಹಾರದಿಂದ ಬಂದಿದೆಯಾ, ನಮ್ಮ ಜನ್ಮದಿಂದ ಬಂದಿದೆಯಾ, ಗ್ರಹಗತಿಗಳಿಂದ ಬಂದಿದೆಯಾ, ಅಥವಾ ಯಾವುದಾದ್ರೂ ಕೂಡ ದೋಷಗಳಿಂದ ನಮಗೆ ಆ ಅನಾರೋಗ್ಯ ಅನ್ನುವಂಥದ್ದು ಕನೆಕ್ಟ್ ಆಗಿದೆಯಾ ಅನ್ನುವಂಥದ್ದು ಈ ನಾಡಿಶಾಸ್ತ್ರದಿಂದನೂ ಕೂಡ ಸಂಪೂರ್ಣವಾಗಿ ವಿಷಯಗಳು ಅನ್ನುವಂಥದ್ದು ತಿಳ್ಕೊಬಹುದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.